ಏನಪ್ಪಾ ಇದು, ದಿನಾ ಎಷ್ಟೇ ಎಣ್ಣೆ ಹಚ್ಚಿದ್ರೂ ಶ್ಯಾಂಪು ಬದಲಾಯಿಸಿದ್ರೂ ತಲೆ ಬಾಚಿದಾಗೆಲ್ಲ ಕೈ ತುಂಬ ಕೂದಲು ಬರ್ತಾನೇ ಇರುತ್ತೆ ಅಲ್ವಾ? ನಿಮ್ಮ ಪ್ರತಿ ಸಮಸ್ಯೆಗೂ ಈ ಪ್ರಕೃತಿಯಲ್ಲಿ ಒಂದು ಪರಿಹಾರ ಇದ್ದೇ ಇದೆ. ಇವತ್ ನಾನು ನಿಮ್ ಜೊತೆ ಶೇರ್ ಮಾಡ್ತಿರೋದು ಕೂದಲುದುರುವಿಕೆಯನ್ನ ತಕ್ಷಣಕ್ಕೆ ಕಡಿಮೆ ಮಾಡಿ ಹೊಸ ಕೂದಲು ಬೆಳೆಯೋಕೆ ಸಹಾಯ ಮಾಡುವ ಒಂದು ಅದ್ಭುತವಾದ mane maddu. ಈ ಸೀಕ್ರೆಟ್ ಟಿಪ್ಸ್ ತಿಳಿದುಕೊಳ್ಳಲು ಸ್ಕಿಪ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ನಿಮ್ಮ ತಲೆಗೂದಲನ್ನ ಮತ್ತೆ ದಪ್ಪ ಹೊಳಪುಳ್ಳದ್ದಾಗಿ ಮಾಡೋಣ ಬನ್ನಿ. ನೀವೇನಾದ್ರೂ ಪದೇ ಪದೇ ಕೂದಲು ಉದುರೋ ಸಮಸ್ಯೆ ಇಲ್ಲ ಅಂದ್ರೆ ಕೂದಲು ತೆಳ್ಳಗಾಗೋ ಸಮಸ್ಯೆಯಿಂದ ಬೇಸತ್ತಿದ್ರೆ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೋಸ್ಕರ. ಹೊರಗಿನ ಧೂಳು, ಒತ್ತಡ ಮತ್ತು ಕೆಟ್ಟ ಆಹಾರ ಪದ್ಧತಿಯಿಂದಾಗಿ ನಮ್ಮ ಕೂದಲು ತುಂಬಾ ಬೇಗ ಉದುರುತ್ತೆ. ಆದ್ರೆ ಇಂದಿನ ಈ ಪರಿಹಾರ ತುಂಬಾ ಸರಳ, ಕಡಿಮೆ ಖರ್ಚಿನದ್ದು ಮತ್ತು ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ. ನಮಗೆ ಬೇಕಾದ ಪದಾರ್ಥ ಈರುಳ್ಳಿ ರಸ. ಹೌದು, ನೀವು ಕೇಳಿದ್ದು ನಿಜ, ಈರುಳ್ಳಿ ರಸ. ಇದರ ಬಳಕೆ ವಿಧಾನ ಇಲ್ಲಿದೆ, ಗಮನವಿಟ್ಟು ನೋಡಿ. ಸ್ಟೆಪ್ ಒನ್, ಒಂದು ದೊಡ್ಡ ಈರುಳ್ಳಿ ತೆಗೆದುಕೊಂಡು ಅದರ ಸಿಪ್ಪೆ ತೆಗೆದು ಸಣ್ಣ ತುಂಡುಗಳಾಗಿ ಕತ್ತರಿಸಿ. ಸ್ಟೆಪ್ ಟು, ಈ ತುಂಡುಗಳನ್ನ ಮಿಕ್ಸಿಗೆ ಹಾಕಿ ನೀರು ಸೇರಿಸದೆ ನುಣ್ಣಗೆ ರುಬ್ಬಿಕೊಳ್ಳಿ. ಸ್ಟೆಪ್ ತ್ರೀ, ರುಬ್ಬಿದ ಮಿಶ್ರಣವನ್ನು ತೆಳ್ಳನೆಯ ಬಟ್ಟೆ ಅಥವಾ ಜರಡಿಯ ಸಹಾಯದಿಂದ ಹಿಂಡಿ ಶುದ್ಧವಾದ ಈರುಳ್ಳಿ ರಸವನ್ನ ಸಂಗ್ರಹಿಸಿ. ಸ್ಟೆಪ್ ಫೋರ್, ಈ ರಸಕ್ಕೆ ನೀವು ಒಂದು ಚಮಚ ಜೇನುತುಪ್ಪ ಅಥವಾ ಹನಿಯನ್ನ ಸೇರಿಸಬಹುದು. ಇದರಿಂದ ಈರುಳ್ಳಿಯ ವಾಸನೆ ಕಡಿಮೆ ಆಗುತ್ತೆ ಮತ್ತು ಜೇನುತುಪ್ಪ ಕೂದಲಿಗೆ ಪೋಷಣೆ ನೀಡುತ್ತೆ. ಸ್ಟೆಪ್ ಫೈವ್, ಈ ಮಿಶ್ರಣವನ್ನ ಹತ್ತಿ ಅಥವಾ ಬೆರಳಿನ ಸಹಾಯದಿಂದ ನಿಮ್ಮ ತಲೆಯ ನೆತ್ತಿಗೆ ಚೆನ್ನಾಗಿ ಹಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡಿ. ಸ್ಟೆಪ್ ಸಿಕ್ಸ್, ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಹಾಗೆಯೇ ಬಿಟ್ಟು ನಂತರ ಸೌಮ್ಯವಾದ ಅಥವಾ ಮೈಲ್ಡ್ ಶಾಂಪೂ ಬಳಸಿ ತಲೆಯನ್ನ ತೊಳೆಯಿರಿ. ಈರುಳ್ಳಿ ರಸ ಯಾಕೆ ಅಷ್ಟು ಪರಿಣಾಮಕಾರಿ? ಒಂದು, ಸಲ್ಫರ್ ಅಂಶ. ಈರುಳ್ಳಿಯಲ್ಲಿ ಸಲ್ಫರ್ ಜಾಸ್ತಿ ಇರುತ್ತೆ. ಇದು ಕೂದಲು ಬೆಳೆಯಲು ಮತ್ತು ಹೊಸ ಕೂದಲು ಹುಟ್ಟಲು ಅಗತ್ಯವಾದ ಕೊಲಾಜಿನ್ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ರಕ್ತ ಸಂಚಾರ. ಇದನ್ನು ಹಚ್ಚಿ ಮಸಾಜ್ ಮಾಡುವುದರಿಂದ ತಲೆಯ ನೆತ್ತಿಯಲ್ಲಿ ರಕ್ತ ಸಂಚಾರ ಹೆಚ್ಚಾಗುತ್ತೆ. ಇದರಿಂದ ಕೂದಲು ಬುಡ ಗಟ್ಟಿಯಾಗುತ್ತೆ. ಸೋಂಕು ನಿವಾರಣೆ. ಈರುಳ್ಳಿ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ವಿರುದ್ಧ ಹೋರಾಡಿ ತಲೆಹಟ್ಟು ಮತ್ತು ಸೋಂಕನ್ನ ಕಡಿಮೆ ಮಾಡುತ್ತೆ. ನೆನ್ಪಿರ್ಲಿ, ಈ mane maddu ನ್ನು ಬಳಸುವ ಮೊದಲು ಕೆಲವೊಂದು ವಿಷಯಗಳ ಬಗ್ಗೆ ಎಚ್ಚರಿಕೆ ಇರಲಿ. ನಿಮಗೆ ಈರುಳ್ಳಿಯಿಂದ ಅಲರ್ಜಿ ಇದ್ದರೆ ಅಥವಾ ತಲೆಯ ನೆತ್ತಿಯ ಮೇಲೆ ಯಾವುದೇ ಗಾಯಗಳಿದ್ದರೆ ಇದನ್ನು ಬಳಸಬೇಡಿ. ಈರುಳ್ಳಿ ರಸ ಕಣ್ಣುಗಳಿಗೆ ಹೋಗದಂತೆ ಎಚ್ಚರವಹಿಸಿ. ಪ್ರತಿ ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾತ್ರ ಬಳಸಿ. ಪ್ರತಿದಿನ ಬಳಸುವುದರಿಂದ ಚರ್ಮ ಒಣಗಬಹುದು. ಮೊದಲ ಬಾರಿಗೆ ಬಳಸುವ ಮೊದಲು ಕಿವಿ ಹಿಂದೆ ಸ್ವಲ್ಪ ಹಚ್ಚಿ ನಿಮ್ಮ ಅಲರ್ಜಿ ಇಲ್ಲ ಎಂದು ಖಚಿತಪಡಿಸಿಕೊಳ್ಳಿ.
ಕೂದಲು ಉದುರುವಿಕೆ ಅನ್ನೋದು ಒಂದು ದಿನದ ಸಮಸ್ಯೆ ಅಲ್ಲ. ಹಾಗಾಗಿ ಈ ಪರಿಹಾರಕ್ಕೆ ನಿರಂತರತೆ ತುಂಬಾನೇ ಮುಖ್ಯ. ಇವತ್ತೇ ಈ ಸುಲಭ mane maddu ನ್ನು ಶುರು ಮಾಡಿ. ಕೇವಲ ಕೆಲವೇ ವಾರಗಳಲ್ಲಿ ನಿಮ್ಮ ಕೂದಲಿನ ಆರೋಗ್ಯದಲ್ಲಿ ಆಗುವ ಬದಲಾವಣೆಯನ್ನ ನೀವೇ ಗಮನಿಸ್ತೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆರೋಗ್ಯವಾಗಿರಿ, ನಗುತ್ತಿರಿ. ಧನ್ಯವಾದಗಳು.